ಹಿಂದೂಗಳು ನನ್ನ ಸಿನಿಮಾ ನೋಡಬೇಕಾಗಿಲ್ಲ, ಹಿಂದೂಗಳು ನೋಡದ ಮಾತ್ರಕ್ಕೆ ನನ್ನ ಸಿನಿಮಾ ಸದ್ದು ಮಾಡದೇ ಇರಲಾರದು ಎನ್ನುವ ಹೇಳಿಕೆ ನೀಡಿರುವ ಖಾನ್ಗಳ ಸಿನಿಮಾ ಅಂಕೋಲಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಕೂಡದು. ಒಂದೊಮ್ಮೆ Aamir khan ಚಿತ್ರ ಬಿಡುಗಡೆಯಾದಲ್ಲಿ ತಾಲೂಕಾ ಬಜರಂಗದಳ ಇದನ್ನ ಖಂಡಿಸಿ ವಿರೋಧಿಸುತ್ತದೆ ಎಂದು ಬಜರಂಗದಳದ ಸಂಚಾಲಕ ಕಿರಣ್ ನಾಯ್ಕ್ ಹೇಳಿದರು.
ನಿಷೇಧಿಸಿ, ನಿಷೇಧಿಸಿ Aamir khan ಫಿಲಮನ್ನು ನಿಷೇಧಿಸಿ. ಧಿಕ್ಕಾರ, ಧಿಕ್ಕಾರ, ಅಮೀರ್ ಖಾನ್ಗೆ ಧಿಕ್ಕಾರ, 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 ಅಮೀರ್ ಖಾನ್ಗೆ ಧಿಕ್ಕಾರ.
ಅಂಕೋಲ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಸಿ Aamir khan ವಿರುದ್ಧ ಘೋಷಣೆ ಕೂಗುತ್ತಾ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಅರ್ಪಿಸಿದ ಬಜರಂಗದಳದ ಪರವಾಗಿ ಮಾತನಾಡಿದ ಪ್ರಮುಖ ಸುಂದರ್ ಕಾರ್ವಿ, ನಮ್ಮ ಅಂಕೋಲಾದಲ್ಲಿ ಹಿಂದೂ ಮುಸ್ಲಿಂ ಒಂದಾಗಿ ಬದುಕುತ್ತಿದ್ದೇವೆ. ಆದರೆ ನಮ್ಮ ದೇಶದ ಅನ್ನ ತಿಂದು ನಮ್ಮಿಂದಲೇ ದೊಡ್ಡ ನಟ ಎನಿಸಿಕೊಂಡಿರುವ Aamir khan ನಮ್ಮ ಹಿಂದೂ ರಾಷ್ಟ್ರದಲ್ಲಿ ಹಿಂದೂಗಳ ವಿರುದ್ಧ ಮಾತನಾಡಿದ್ರೆ ನಾವು ಸುಮ್ಮನಿರುವುದಿಲ್ಲ ಎಂದರು.
ನೋಡಿ ಸರ್, ಅವನು ದೊಡ್ಡ ಈಗ ಆಕ್ಟರ್ ಸರ್, ಈಗ ದೊಡ್ಡ ನಟ ಭಾರತ ಕಂಡಂತ. ಅವನು ಈ ತರ ಹೇಳಿಕೆ ಕೊಟ್ಟು ನೀನು ಹಿಂದೂ ಮುಸ್ಲಿಂ ಜಗಳ ಆಗುತ್ತರ ಅವನೇ ಮಾಡ್ತಾ ಇದ್ದಾನೆ. ಇದು ನಾವು ಆ ತರ ಆಗ್ಬಾರ್ದು ಅಂತ ಹೇಳುದು ಯಾಕೆ? ನೀವು ಅವ್ನು ಸಪೋರ್ಟ್ ಮಾಡ್ತಿರಲ್ಲ, ನಿಮ್ಮ ಅವ್ನು ಯಾವ ಕಡೆ ಇದ್ದಾನೆ ಆ ಕಡೆನೇ ಮಾಡೋದು. ನಮ್ಮ ಹಿಂದೂಸ್ತಾನದಲ್ಲಿ ಅವ್ನು ಬೇಡ, ಅವ್ನ ಸಿನಿಮಾ ನಮ್ಮ ತಾಲೂಕಲ್ಲಿ ಬರೋದು ಬೇಡ, ಬೇರೆ ಕಡೆ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ದಾರೆ. ಬೇರೆ ಕಡೆ ಮಾಡ್ತದೆ ನಾವು ಕಾಯ್ತಾ ಇರಲ್ಲ ಸರ್. ನಮ್ದೇನೋ ನಾವು ತಾಲೂಕು ಮಟ್ಟದಲ್ಲಿ ಇದ್ದೀವಲ್ಲ, ಆ ಥರದಲ್ಲಿ ಮಾಡ್ತೀವಿ ಸರ್.
ಇನ್ನೋರ್ವ ಪ್ರಮುಖ ಧೀರಜ್ ಬಾನಾವಳಿಕರ್ ಮಾತನಾಡಿ, ಈ Aamir khan ನಮ್ಮ ಅನ್ನ ತಿನ್ನುತ್ತಿದ್ದಾನೆ, ಇವನಿಗೇಕೆ ಈ ರೀತಿಯ ಸೊಕ್ಕು? ಅಂಕೋಲಾ ಚಿತ್ರಮಂದಿರದಲ್ಲಿ Aamir khan ಚಿತ್ರ ನಿಷೇಧವಾಗಲೇಬೇಕು ಎಂದು ಖಾರವಾಗಿ ನುಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ನಾರ್ವೇಕರ್, ವಿನೋದ್ ಬಾನಾವಳಿಕರ್, ಲಕ್ಷ್ಮೀಕಾಂತ್ ನಾಯ್ಕ್, ಸುನೀಲ್ ಕಾರ್ವಿ, ಮಂಗೇಶ್ ನಾಯ್ಕ್, ಆದಿತ್ಯ ನಾಯ್ಕ್, ಗುರು ನಾಯ್ಕ್, ನಿತ್ಯ ನಾಯ್ಕ್, ವಿಲಾಸ್ ನಾಯ್ಕ್, ರಜತ್ ಗಾಂವ್ಕರ್ ಸೇರಿದಂತೆ ಇತರ ಪ್ರಮುಖರು ಉಪಸ್ಥಿತರಿದ್ದರು. ತಹಶೀಲ್ದಾರ್ ಉದಯ್ ಕುಂಬಾರ್ ಮನವಿಯನ್ನ ಸ್ವೀಕರಿಸಿ ಅಂಕೋಲಾದ ಸಿನಿಮಾ ಮಂದಿರದಲ್ಲಿ ಈ ಚಲನಚಿತ್ರ ನಡೆಯದಂತೆ ಮನವಿಯನ್ನ ಅರ್ಪಿಸಿದ್ದೀರಿ. ಸಿನಿಮಾ ಮಂದಿರದವರು ಸಹ ಆಗಮಿಸಿ ತಾವು ಈ ಸಿನಿಮಾ ಬಿಡುಗಡೆ ಮಾಡುವುದಿಲ್ಲ ಎಂದು ತಿಳಿಸಿದ್ದು, ಎಲ್ಲರೂ ಶಾಂತತೆಯಿಂದ ವರ್ತಿಸಿ, ಎಲ್ಲಿಯೂ ಅವಘಡಗಳು ನಡೆಯದಂತೆ ಕಾಳಜಿ ವಹಿಸಿ ಎಂದರು. ಸಿಪಿಐ ಗೋವಿಂದರಾಜ್ ದಾಸರಿ, ಪಿಎಸ್ಐ ಪ್ರವೀಣ್ ಕುಮಾರ್, ಮಾಂತೇಶ್ ವಾಲ್ಮೀಕಿ ಮತ್ತು ಪೊಲೀಸ್ ಸಿಬ್ಬಂದಿಗಳು ಬಂದೋಬಸ್ತ್ ಒದಗಿಸಿದ್ರು. ಕಿತ್ತಳೆ ಹಣ್ಣು ಮಾರಿ ಶಿಕ್ಷಣ ದೇಗುಲವನ್ನ ಕಟ್ಟಿ ಸಹಸ್ರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಜ್ಞಾನಕ್ಕೆ ಕಾರಣರಾದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ದಕ್ಷಿಣ ಕನ್ನಡ ಜಿಲ್ಲೆಯ ಹರೇಕಳದ ಹಾಜಬ್ಬ ಅಂಕೋಲಾ ಹೊನ್ನಳ್ಳಿಯ ಪದ್ಮಶ್ರೀ ತುಳಸಿಗೌಡರ ಮನೆಗೆ ಭೇಟಿ ನೀಡಿದ್ದಾರೆ. ತುಳಸಿಗೌಡರ ಕುಟುಂಬದವರು ಮನೆಗೆ ಬಂದ ಹಾಜಬ್ಬರನ್ನ ಸನ್ಮಾನಿಸಿದ್ರು. ಇದೇ ವೇಳೆ ಅಗಸೂರು ಗ್ರಾಮ ಪಂಚಾಯಿತಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಪದ್ಮಶ್ರೀ ಪುರಸ್ಕೃತ ಹಾಜಬ್ಬ ಮಾತನಾಡಿ, ನಾನು ಕಿತ್ತಳೆ ಹಣ್ಣು ಮಾರಿ ಬದುಕುವ ಓರ್ವ ಬಡ ವ್ಯಕ್ತಿ.
ನನ್ನನ್ನ ರಾಷ್ಟ್ರಪತಿ ಮತ್ತು ಪ್ರಧಾನಿಯವರು ಗುರುತಿಸಿ ನನಗೆ ಪದ್ಮಶ್ರೀ ಗೌರವ ನೀಡಿರುವುದು ಬಹಳ ಹೆಮ್ಮೆ ಮತ್ತು ಪ್ರಧಾನಿ ಮತ್ತು ರಾಷ್ಟ್ರಪತಿಗಳ ಕುರಿತಾಗಿ ಗೌರವ ಹೆಚ್ಚಿದೆ. ನನ್ನ ಕರ್ತವ್ಯವನ್ನ ಮಾಡುತ್ತಾ ಒಂದು ಶಾಲೆಯನ್ನ ಆರಂಭಿಸಿದ್ದೇನೆ. ನನಗೆ ಈ ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭಿಸಿದ್ದು ಆತ್ಮತೃಪ್ತಿ ಇದೆ. ನನ್ನಂತಹ ವ್ಯಕ್ತಿಗೆ ಈ ಪದ್ಮಶ್ರೀ ಗೌರವ ದೊರೆತಿರುವುದು ನಮ್ಮ ಪೂರ್ವಜನ್ಮದ ಪುಣ್ಯ. ರಾಜ್ಯೋತ್ಸವ ಪ್ರಶಸ್ತಿ, ಇನ್ನು ಹಲವಾರು ಪ್ರಶಸ್ತಿಗಳು ನನ್ನ ಮುಡಿಗೇರಿವೆ. ಸಹೋದರಿ ತುಳಸಿಗೌಡರ ಮನೆಗೆ ಭೇಟಿ ನೀಡಬೇಕು ಎನ್ನುವ ಕನಸಿತ್ತು. ಆ ಹಂಬಲ ಈಡೇರಿದೆ. ಸಹಕರಿಸಿದ ಎಲ್ಲರನ್ನ ನೆನೆಯುತ್ತೇನೆ ಎಂದರು.
ನಾನು ಇವತ್ತು ಅಮ್ಮನ ಜೊತೆಯಲ್ಲಿ ದೇಶದ ಪ್ರಧಾನಮಂತ್ರಿ, ರಾಷ್ಟ್ರಪತಿಯವರು ಪದ್ಮಶ್ರೀ ಕೊಟ್ಟರು ನನಗೆ. ನಾನೊಬ್ಬ ಸಾಮಾನ್ಯ ಮನುಷ್ಯನಾಗಿ ಈಗಲೇ ನನ್ನ ಗುರುಪ್ಪ ಕಾಲಿಕೊಂಡು ನನ್ನ ಕಣ್ಣ ನೀರು ಅಮ್ಮನ ಎದುರಲ್ಲೇ ಕಣ್ಣ ಮುಂದೆ ಇತ್ತು. ಯಾಕೆಂದ್ರೆ ಕಿತ್ತಳೆ ಬುಟ್ಟಿ ಎರಡ್ ಸಾವಿರ ನಾಲ್ಕು ಸೆಪ್ಟೆಂಬರ್ ಹದಿನಾರು ತಾರೀಕಿಗೆ ಒಂದು ಲೇಖನ ಬರೆಯಿತು, ಕಿತ್ತಳೆ ಬುಟ್ಟಿಯಲ್ಲಿ ಅನ್ನದ ಅಕ್ಷರ ಅಂತ. ಆ ಲೇಖನ ನನ್ನನ್ನು ಅಲ್ಲಿಂದ ಇವತ್ತು ಕೂಡ ಈ ಮನೆಗೆ ಬರುವ ಕಾರಣ ಅಂತ ಆ ಲೇಖನ ಅವರು ಎರಡ್ ಸಾವಿರ ನಾಲ್ಕು ಸೆಪ್ಟೆಂಬರ್ ಹದಿನಾರು ತಾರೀಕಿಗೆ ಒಂದು ಬೆಳಕು ತಂದ್ರಲ್ಲ ಕಿತ್ತಳೆ ಬುಟ್ಟಿಯಲ್ಲಿ ಅನ್ನದ ಅದರ ನಂತರ ಅದೇ ವರ್ಷ ನನ್ನ ಅದೇ ವರ್ಷ ಕನ್ನಡ ಹಬ್ಬದ ವರ್ಷದಲ್ಲಿ ಅದರ ನಂತರ ನನಗೆ ತಿರುಗಿ ನೋಡ್ಲಿಕ್ಕೆ ಯಾರು ಕೂಡ ಮಾಧ್ಯಮ ಅವಕಾಶ ಮುಂದೆ ಹೋಗುವಂತ ದೈವ ಬೇರೆ ಏನು ನನಗೆ ಮಾಧ್ಯಮ ಮಿತ್ರರು ಕೊಡ್ಲಿಲ್ಲ. ಇವತ್ತಿಗೆ ನಾನು ದೇಶದ ಇಪ್ಪತ್ತನೇ ನನ್ನ ದೇಶದ ನೂರ ಮೂವತ್ತು ಕೋಟಿ ಜನರಲ್ಲಿ ಒಬ್ಬ ಬಡವ ಕಡತನಲ್ಲಿ ಹೊಟ್ಟೆ ಇಲ್ಲದ ಬೀದಿಯಲ್ಲಿ ಓಡಾಡೋ ಮನುಷ್ಯ, ಕಿತ್ತಳೆ ಬೀದಿ ಜೀವನ ಮನುಷ್ಯ, ತಂದೆ ತಾಯಿ ಕೂಡ ಬರುವ ದೇಶದ ಪ್ರಧಾನಿ ನನಗೆ ಈ ಅವಕಾಶ ಕೊಟ್ಟದಕ್ಕೆ.
ತಮಗೆ ಗೌರವಿಸಿದ ಶಾಲು ಹಾರಗಳನ್ನ ಗೌರವಯುತವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ನಾಯ್ಕ್ ಮತ್ತು ತುಳಸಿಗೌಡರ ಮೊಮ್ಮಗ ಶೇಖರ್ ಗೌಡರನ್ನ ಸನ್ಮಾನಿಸುವುದರ ಮೂಲಕ ಯಾವುದೇ ಸ್ವಾರ್ಥ ಬಯಸದೆ ಹಾಜಬ್ಬ ನಡೆದುಕೊಂಡಿರುವುದು ಇವರ ನಿಸ್ವಾರ್ಥ ಸೇವೆಗೆ ಹಿಡಿದ ಕನ್ನಡಿಯಂತಿತ್ತು. ಹಾಜಬ್ಬರವರು ತುಳಸಿಗೌಡರ ಮನೆಗೆ ಬರುತ್ತಿದ್ದಂತೆ ತುಳಸಿಗೌಡ ಅವರಿಗೆ ಗಿಡವನ್ನ ನೀಡಿ ಶುಭ ಕೋರಿದ್ರು. ಹಾಜಬ್ಬ ನಮ್ಮೂರಿಗೆ ಬಂದಿದ್ದಾರೆ, ನಾವು ಈ ಶಿಕ್ಷಣ ಪ್ರೇಮಿಯನ್ನ ಅವರ ಮನೆಯಂಗಳಕ್ಕೆ ಹೋಗಿ ಸನ್ಮಾನಿಸಬೇಕು, ನಮ್ಮ ನಾಡಿಗೆ ಇಂತಹ ವ್ಯಕ್ತಿಗಳು ಕಿರೀಟಪ್ರಾಯರು ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಮಚಂದ್ರ ನಾಯ್ಕ್ ಹೇಳಿದ್ರು. ಈ ಸಂದರ್ಭದಲ್ಲಿ ಅಗಸೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಬಾಲಚಂದ್ರ ನಾಯಕ್, ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷೆ ಮಂಜುಳಾ ವರ್ಣೇಕರ್, ಗ್ರಾಮ ಪಂಚಾಯತ್ ಹಾಲಿ ಸದಸ್ಯೆ ನಿರ್ಮಲಾ ನಾಯ್ಕ್, ಬೀರಣ್ಣ ನಾಯಕ್, ತುಳಸಿಗೌಡ ಮತ್ತು ತುಳಸಿಗೌಡರ ಕುಟುಂಬದವರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಶ್ರಾವಣ ಮಾಸದ ಎರಡನೇ ಸೋಮವಾರ ಪುರಾಣ ಪ್ರಸಿದ್ಧ ಗೋಕರ್ಣಕ್ಕೆ ಭಕ್ತರ ದಂಡೆ ಹರಿದು ಬಂದಿದ್ದು, ಅದರಲ್ಲೂ ಮಹಾರಾಷ್ಟ್ರ, ಗೋವಾ ರಾಜ್ಯದ ಭಕ್ತರೇ ಹೆಚ್ಚಾಗಿದ್ದಾರೆ.
ಗೋಕರ್ಣ ಮಹಾಬಲೇಶ್ವರ ದೇವಾಲಯದಲ್ಲಿ ಮುಂಜಾನೆಯಿಂದ ದೇವರ ದರ್ಶನಕ್ಕೆ ಸರತಿ ಸಾಲೆ ನೆರೆದಿದೆ. ಶಿವ ಧ್ಯಾನ ಭಜನೆ ಮಾಡುತ್ತಾ ಆತ್ಮಲಿಂಗ ದರ್ಶನ ಮಾಡುತ್ತಿರುವ ದೃಶ್ಯ ಕಂಡುಬಂತು. ಮಂದಿರದಲ್ಲಿ ಮುಂಜಾನೆ ವಿಶೇಷ ಕಟ್ಲೆ ಪೂಜೆ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯ ನೆರವೇರಿತು. ಮಹಾಗಣಪತಿ ಮಂದಿರದಲ್ಲಿ ಸಹ ದೇವರ ದರ್ಶನಕ್ಕೆ ದೊಡ್ಡ ಸಾಲು ಇದ್ದು, ಒಟ್ಟಾರೆ ಕಳೆದ ಎರಡು ವರ್ಷದಿಂದ ಕೋವಿಡ್ ಕಾರಣ ಬಿಕೋ ಎನ್ನುತ್ತಿದ್ದ ಪುಣ್ಯಕ್ಷೇತ್ರದಲ್ಲಿ ಎಲ್ಲಾ ಸಂಕೋಲೆಯಿಂದ ಮುಕ್ತವಾಗಿ ಮತ್ತೆ ಭಕ್ತರು ಆಗಮಿಸುತ್ತಿದ್ದುದು ಎಲ್ಲೆಡೆ ಶ್ರಾವಣ ಸಂಭ್ರಮ ವಾತಾವರಣದಿಂದ ಕೂಡಿದೆ. ಮಹಾಬಲೇಶ್ವರ ಮಂದಿರದಲ್ಲಿ ಭಕ್ತರಿಗೆ ಪೂಜಾ ಸೇವೆಗೆ ಅವಕಾಶ ಇಲ್ಲವಾದ ಕಾರಣ ಹಲವು ವರ್ಷಗಳಿಂದ ಭಕ್ತರು ಹರಕೆ ರೂಪದಲ್ಲಿ ಪೂಜೆ ನೀಡಲು ಅವಕಾಶವಿಲ್ಲದೆ ನಿರಾಸೆಗೊಂಡಿದ್ದು, ಶೀಘ್ರ ಪೂಜಾ ಸೇವೆಗೆ ಅವಕಾಶ ನೀಡುವಂತೆ ಕೇಳಿಕೊಂಡಿದ್ದಾರೆ.
ದೇಶದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸದೇ ಇದ್ದವರು, ಬ್ರಿಟಿಷರಿಗೆ ತಪ್ಪೊಪ್ಪಿಗೆ ಪತ್ರವನ್ನ ಬರೆದುಕೊಟ್ಟವರು, ಸರಿಸುಮಾರು ಐವತ್ತು ವರ್ಷಗಳ ಕಾಲ ರಾಷ್ಟ್ರಧ್ವಜವನ್ನ ಹಾರಿಸಿದವರು ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಎನ್ನುತ್ತಾ ಹರ್ ಘರ್ ತಿರಂಗ ಘೋಷಣೆ ಹಾಕುತ್ತಿರುವುದು ಮಾತ್ರ ವಿಪರ್ಯಾಸದ ಸಂಗತಿಯಾಗಿದೆ ಎಂದು ಸಿಪಿಐಎಂನ ಜಿಲ್ಲಾ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ತಿಳಿಸಿದರು.
ದಾಂಡೇಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದ ಅವರು, ಸ್ವಾತಂತ್ರ್ಯ ಚಳುವಳಿಯಲ್ಲಿ ಕಮ್ಯುನಿಸ್ಟ್ ಚಳುವಳಿಯಲ್ಲಿರುವ ಸಾಕಷ್ಟು ಜನರು ಭಾಗವಹಿಸಿದ್ರು, ಜೈಲು ಶಿಕ್ಷೆನೂ ಅನುಭವಿಸಿದ್ರು, ದೇಶಕ್ಕಾಗಿ ಪ್ರಾಣತ್ಯಾಗವನ್ನು ಮಾಡಿದ್ರು. ಅವರೆಲ್ಲರಾದಿಯಾಗಿ ನಾವು ಮಹಾತ್ಮ ಗಾಂಧಿ, ನೆಹರು, ಭಗತ್ ಸಿಂಗ್ ಅಂತವರ ಜೊತೆಯಲ್ಲಿ ಎಲ್ಲಾ ಯೋಧರನ್ನ ನೆನೆಯುತ್ತೇವೆ. ಆದ್ರೆ ಇಂದು ಬಿಜೆಪಿ ನೇತೃತ್ವದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ಸಂದರ್ಭದಲ್ಲಿಯೂ ಕೂಡ ಅವರ ಪ್ರಚಾರ ಪತ್ರಗಳಲ್ಲಿ, ಆಮಂತ್ರಣ ಪತ್ರಗಳಲ್ಲಿ ಮಹಾತ್ಮ ಗಾಂಧಿಯ ಭಾವಚಿತ್ರವನ್ನ ಮುದ್ರಿಸಿರುವುದು ನಿಜಕ್ಕೂ ದೇಶಕ್ಕೆ ಹಾಗೂ ಈ ದೇಶದ ಸ್ವಾತಂತ್ರ್ಯ ಯೋಧರಿಗೆ ಮಾಡಿದ ಅಪಚಾರವಾಗುತ್ತದೆ. ಇಂತಹ ದ್ವೇಷದ ರಾಜಕಾರಣ ಮಾಡುವುದು ಸರಿಯಲ್ಲ ಎಂದರು. ಕಮ್ಯುನಿಸ್ಟ್ ಪಕ್ಷ ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವ ಹಾಗೂ ಅದರ ಮುನ್ನಾದಿ ಆಗಸ್ಟ್ ಹದಿನಾಲ್ಕರಂದು ವಿಶೇಷ ಕಾರ್ಯಕ್ರಮಗಳನ್ನು ಆಚರಿಸುತ್ತಾ ದೇಶದ ಸಮಗ್ರತೆಗಾಗಿ ಒತ್ತಾಯಿಸುತ್ತಾ ಬಂದಿದೆ. ಈ ವರ್ಷ ಕೂಡ ಸ್ವಾತಂತ್ರ್ಯ ಉತ್ಸವದ ಭಾಗವಾಗಿ ಆಗಸ್ಟ್ ಹದಿನಾಲ್ಕರಂದು ರಾಜ್ಯ ಮತ್ತು ಜಿಲ್ಲೆಯ ಪ್ರಮುಖ ಕೇಂದ್ರಗಳಲ್ಲಿ ವಿಶೇಷ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸೌಹಾರ್ದ ದೇಶಕ್ಕಾಗಿ ಒತ್ತಾಯಿಸಲಾಗುತ್ತದೆ ಎಂದರು.
ಹರ್ ಘರ್ ತಿರಂಗ ಅಂತ ಹೇಳ್ತಾ ಇದ್ದಾರೆ. ತಿರಂಗ ನಮಗೆ ಶಾಂತಿಯ, ಸಮೃದ್ಧಿಯ, ಸೌಹಾರ್ದತೆಯ, ಸೋದರತ್ವದ, ಭ್ರಾತೃತ್ವದ ಸಂಕೇತವಾಗಿ ನಮ್ಮೆದುರುಗಡೆ ಯಾವತ್ತೂ ಇದೆ. ನಮ್ಮ ಮನೆಗಳಲ್ಲಿ, ಮನಗಳಲ್ಲಿ ಯಾವತ್ತೂ ಇದೆ. ಈ ಬಾರಿ ಸ್ವಾತಂತ್ರ್ಯೋತ್ಸವವನ್ನ ಇನ್ನಷ್ಟು ಹೆಚ್ಚು ವೈಚಾರಿಕ ಚರ್ಚೆಗಳನ್ನ ನಡೆಸೋದ್ರ ಮೂಲಕ ಆಚರಿಸಬೇಕು ಅಂತ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ತೀರ್ಮಾನವನ್ನ ಮಾಡಿದೆ. ನಾವು ಈ ವರ್ಷ ಮಾತ್ರವೇ ಅಮೃತ ಮಹೋತ್ಸವ ಅಥವಾ ಸುವರ್ಣ ಮಹೋತ್ಸವ ತೊಂಬತ್ತೇಳರಲ್ಲಿ ಇದ್ದಾಗ ಮಾತ್ರವೇ ಆಚರಣೆ ಮಾಡಿದವರಲ್ಲ. ತಿರಂಗ ಜೆಂಡಾ ಹಾರಿಸಬೇಕು ಅಂತ ಭಾರತದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಬಂದಂತ ಚರ್ಚೆಗಳ ಭಾಗವಾಗಿದ್ದಂತವ್ರು ಕಮ್ಯುನಿಸ್ಟ್. ಮತ್ತು ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಅಂತ ಮೊಟ್ಟ ಮೊದಲು ಘೋಷಣೆ ಕೊಟ್ಟವರು ಕೂಡ ಇಪ್ಪತ್ತು ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಕಮ್ಯುನಿಸ್ಟ್ರೇ.
ಸಿಪಿಐಎಂನ ಜಿಲ್ಲಾ ಸಮಿತಿಯ ಸದಸ್ಯ ಡಿ ಸ್ಯಾಮ್ಸನ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಆಗದೇ ಇರುವ ಕೆಲಸಗಳ ಮೇಲೆ ಬೆಳಕು ಚೆಲ್ಲುವ ಹಾಗೂ ಸ್ಥಳೀಯ ಹಲವಾರು ಸಮಸ್ಯೆಗಳನ್ನ ಮುಂದಿಟ್ಟುಕೊಂಡು ಸ್ವಾತಂತ್ರ್ಯದ ಎಪ್ಪತ್ತೈದನೇ ವರ್ಷದ ಅಂಗವಾಗಿ ಆಗಸ್ಟ್ ಹದಿನಾಲ್ಕರಂದು ದಾಂಡೇಲಿ ಸೇರಿದಂತೆ ಜಿಲ್ಲೆಯ ಹಲವೆಡೆ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ದಾಂಡೇಲಿಯಲ್ಲಿಯೂ ಕೂಡ ಸ್ಥಗಿತಗೊಂಡ ಕಾರ್ಖಾನೆಗಳ ಭೂಮಿಯನ್ನ ಮರಳಿಸುವಂತೆ, ಆಶ್ರಯ ಮನೆಗಳನ್ನ ತಕ್ಷಣ ಫಲಾನುಭವಿಗಳಿಗೆ ನೀಡುವಂತೆ ಹಾಗೂ ನಿರುದ್ಯೋಗಿ ಯುವಜನರಿಗೆ ಉದ್ಯೋಗ ನೀಡುವಂತಹ ಯೋಜನೆಯನ್ನ ತರುವಂತೆ ಒತ್ತಾಯಿಸಲಾಗುತ್ತದೆ ಎಂದರು. ಪ್ರಮುಖರಾದ ಸಲೀಂ ಸೈಯದ್, ರತ್ನದೀಪ ಎನ್ಎಂ, ಇಮ್ರಾನ್ ಖಾನ್, ವಿಠ್ಠಲ್ ರೇಣಕೆ ಮುಂತಾದವರು ಉಪಸ್ಥಿತರಿದ್ದರು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, green street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.